ಸಂಘದ ಧ್ವನಿ ಸಂಘಟನೆಯ ಈ ಒಂದು ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಹಾಗೂ ಅಭಿನಂದನಾ ಸಮಾರಂಭಕ್ಕೆ ಇವತ್ತಿನ ದಿನ ಚಾಲನೆ ನೀಡ್ತಕ್ಕಂಥ ಎಲ್ಲರ ಜೋರಾದ ಚಪ್ಪಾಳೆ ಮೂಲಕ. ಧನ್ಯವಾದಗಳು ಸರ್. ಕಾರ್ಯಕ್ರಮದ ಅಂಗವಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತೇಳಿ ರಾಜ್ಯಾಧ್ಯಕ್ಷ ಶ್ರೀ ಮಲ್ಲಿಕ. ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಪಿತಾಮಹ ಮಹಾತ್ಮ ಗಾಂಧೀಜಿಯವರ ಪಾಟೀಲ್ ಅವರ ಅಮೃತಹಸ್ತದಿಂದ ಈ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುತ್ತಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳಿಂದ ಈ ಕಾರ್ಯಕ್ರಮಕ್ಕೆ
ತೋರ್ಬಿಡ್ರಿ. Okay sir.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ಸನ್ಮಾನ್ಯ ಶ್ರೀ ರಾಮನಗೌಡ ಹಟ್ಟಿ ಸಾಹೇಬರು ಕೂಡ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ವೇದಿಕೆಗೆ ಬರ್ಮಾಡ್ತಾರೆ.
ಸ್ಮರಣೆಯೊಂದಿಗೆ ಅಲ್ಲಾಹನನ್ನು ನೆನೆಸುತ್ತಾ, ಈಶ್ವರನನ್ನು ನೆನೆಸುತ್ತಾ, ಜಿಲ್ಲಾಧ್ಯಕ್ಷನಾದ ನಾನು ಮೊಹಮ್ಮದ್ ಯೂಸುಫ್ ನೇವಾರ್ ಇವತ್ತು ನಮ್ಮ ಈ ಸಂತರಾಗಿರ್ತಕ್ಕಂತಹ ಡಾಕ್ಟರ್ ಫೈರೋಜಿ ಹುಸೇನ್ ಇನಾಮದಾರ್ ಗುರುಗಳಿಗೆ, ಪರಮ ಪೂಜ್ಯರಿಗೆ ನಾನು ಸ್ವಾಗತವನ್ನ ಕೋರ್ತೀನಿ. ಅದರ ಜೊತೆಗೆ ಫಾರೂಕ್ ಹುಸೇನ್ ಇನಾಮದಾರ್ ಗುರುಗಳು, ಮನಗುಳಿ ಶರೀಫ್ ಅವರು ಯಾವತ್ತು, ಹಾಗಾಗಿ ಅವರಿಗೂ ಕೂಡ ನಾನು ಸ್ವಾಗತ ಜೊತೆಗೆ ಅವರಿಗೆ ಸನ್ಮಾನ. ಅವರ ಸರಳ ವ್ಯಕ್ತಿತ್ವ ಮತ್ತು ಅವರ ಪ್ರೀತಿ ಎಷ್ಟು ಇದೆ ಅಂತಂದ್ರೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ ಅವರು ಏನ್ರಿ ಹೇಳ್ರಿ ಅಂತ ಹೇಳಿ ಅವರು ಇದ್ದಲ್ಲೇ ಹೋಗ್ತಾರೆ. ಅದು ಬಹಳ ಒಂದು ವ್ಯಕ್ತಿತ್ವ. ನಾವು ಬಹಳಷ್ಟು ನೋಡಿ
ಸಹಕಾರದಿಂದ ನಡೆದುಕೊಳ್ತಾ ಇರುವಂತಹ ರೀತಿ ನೀತಿಯಿಂದ ಇವತ್ತು ಜಿಲ್ಲಾಧ್ಯಕ್ಷರಾಗಿ ಸತತವಾಗಿ ಮುಂದುವರ್ತಾ ಇದ್ದಾರೆ. ಧನ್ಯವಾದಗಳು ಯೂಸುಫ್ ನೇವಾರ್ ಸರ್ ತಮಗೆ. ಶ್ರೀ ಉದಯಕಾಲ ಪತ್ರಿಕೆಯ ಜಿಲ್ಲಾ ವರದಿಗಾರರಾಗಿ ತಮ್ಮದೇ ಆದಂತಹ ಶೈಲಿಯಲ್ಲಿ ಇಡೀ ಜಿಲ್ಲೆಯ ಚಿತ್ರಣವನ್ನೇ ಹಗಲಿರುಳು ಶ್ರಮಿಸ್ತಾ ಇರುವ ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತರಾದ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ.
ಭಾರ್ಗವ ಅತ್ಯುತ್ತಮ ವರದಿಯ ಮೂಲಕ ಈ ಜಿಲ್ಲೆಯ ಚಿತ್ರಣವನ್ನು ಬಿಂಬಿಸುವ ಮೂಲಕ ಅತ್ಯುತ್ತಮ ಸುದ್ದಿ ಮಾಡ್ತಾ ಇರುವಂತಹ ಸುನೀಲ್ ಭಾಸ್ಕರ್ ಅವರಿಗೂ ಹಾಗೂ ಶ್ರೀಮತಿ ಐಶ್ವರ್ಯ ತಲಕೋಟಿ ಮೇಡಮ್ ಅವರಿಗೂ ನಾವು ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಮಾನ್ಯ ಶಾಸಕರಿಗೂ ಹಾಗೂ ಪೂಜ್ಯರಿಗೂ ಕೂಡ ಹಾಗೂ ಅಧಿಕಾರಿ ವರ್ಗದವರಿಗೂ ಕೂಡ ನಾನು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಸಂಧ್ಯಾಕಾಲ ಪತ್ರಿಕೆಯ ತಾಲೂಕಾ ವರದಿಗಾರರಾಗಿ ಹಾಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವಂತಹ ಮಾನ್ಯ ಶಾಸಕರಿಗೂ ಹಾಗೂ ಪರಮ ಪೂಜ್ಯರುಗಳಿಗೂ ಗಣ್ಯಾತಿ ಗಣ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಶ್ರೀಧರ್ ಬಿಜ್ಜರಿಗೆ
ಕರ್ನಾಟಕದ ಇತಿಹಾಸದಲ್ಲೇ ಇಂಥದೊಂದು ದೊಡ್ಡ ದರೋಡೆ, ಅದನ್ನ ಕೆಲವೇ ದಿನಗಳಲ್ಲಿ ತ್ವರಿತಗತಿಯಲ್ಲಿ ಕಳ್ಳರನ್ನ ಹಿಡಿದು ಹೆಡೆಮುರಿ ಕಟ್ಟಿ ಅವರನ್ನ ಈ ಬಡವರ ಬಂಗಾರ ಏನೋ ಕಳ್ಳತನ ಮಾಡಿದ್ರು ಅವರ ಡಿಪಾರ್ಟ್ಮೆಂಟ್ ಮಾಡಿದ ಲಕ್ಷ್ಮಣ್ ನಿಂಬರ್ ಸರ್ಗೂ ಮತ್ತು ರಮಣಗೌಡ ಸರ್ ಕೂಡ ಅಷ್ಟೇ ಹಗಲು ರಾತ್ರಿ ಅವರ ಮನೆಗೆ ಹೋಗದೆ ಕೂಡ ಆ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ಸಂದರ್ಭದಲ್ಲಿ ನಾವು ಈ ಅಭಿನಂದನೆಯನ್ನ ಸಲ್ಲಿಸ್ತಾ ಇದೀವಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ. ದಯಮಾಡಿ ಸರ್ ಈ ಅಭಿನಂದನಾ ಪತ್ರವನ್ನ.
ಧನ್ಯವಾದಗಳು ಸರ್. ಸನ್ಮಾನವನ್ನು ಸ್ವೀಕರಿಸಿದಂತ ಶಿವಾನಂದ ಭಜಂತ್ರಿ ಸರ್ ಹಾಗೂ ಸನ್ಮಾನವನ್ನು ನೆರವೇರಿಸಿದಂತ ಎಲ್ಲ ಮಹನೀಯರಿಗೂ ಗಣ್ಯಾತಿ ಗಣ್ಯರಿಗೂ ಕೂಡ ನಾನು ಧನ್ಯವಾದಗಳು.